ವನ ಜಲರಾಶಿ ಸೇರಿದಂತೆ ಪ್ರಕೃತಿಯ ಸೌಂದರ್ಯದಿಂದ ಕೂಡಿರುವ ತಾಲೂಕಿನಲ್ಲಿರುವ ಭೂಮಿ ಕಬ್ಜ ಮಾಡಲು ಭೂ ಪರಿವರ್ತನೆಯ ದಂಧೆ ಅವ್ಯಾಹತವಾಗಿ ನಡೆಯುತ್ತಿದೆ ಎಂಬ ಆರೋಪದ ಬೆನ್ನಲ್ಲೇ ಇದೀಗ ಆದಿವಾಸಿಗಳ ಜಮೀನನ್ನು ಉದ್ಯಮಿಯೊಬ್ಬ ಕಬಳಿಸಲು ಹುನ್ನಾರ ನಡೆಸುತ್ತಿರುವ ಆರೋಪ ಕೇಳಿಬಂದಿದೆ. 1979-80ರಲ್ಲಿ ಕರ್ನಾಟಕ ಸರ್ಕಾರ ತಾಲೂಕಿನ ಎನ್ ಬೆಳ್ಳತೂರು ಸರ್ವೆ ನಂಬರ್ 58ರಲ್ಲಿ ಮಾರನಹಾಡಿಯ ನಿವಾಸಿ ಎಮ್ಮೆ ಬಸವ ಹೆಸರಿಗೆ 1.10 ಗುಂಟೆ, ಪುತ್ರ ಹೊನ್ನಯ್ಯರಿಗೆ 30 ಗುಂಟೆ ಜಮೀನು ಮಂಜೂರು ಮಾಡಿತ್ತು. ಅಂದಿನಿಂದಲೂ ಈ ಭೂಮಿ ಅವರ ಅನುಭೋಗದಲ್ಲಿದೆ. ಇದೀಗ ಐದಾರು ತಿಂಗಳ ಹಿಂದೆ ಬೆಂಗಳೂರು ಮೂಲದ ಉದ್ಯಮಿಗೆ ಶುಂಠಿ ಬೆಳೆಗೆ 14 ತಿಂಗಳ ಅವಧಿಗೆ ಗುತ್ತಿಗೆ ಕರಾರು ಮಾಡಲಾಗಿದೆ. ಆದರೆ ಗುತ್ತಿಗೆಗೆ ಕೊಟ್ಟ ಜಮೀನಿನ ಪಕ್ಕದ ಜಮೀನಿನ ಮಾಲೀಕ ಗುರುಸ್ವಾಮಿ ಅವರ ಮಕ್ಕಳು ಮಾರಾಟ ಮಾಡಲು ಹುನ್ನಾರ ಮಾಡಿದ್ದಾರೆ ಎಂಬುದು ಗ್ರಾಮಸ್ಥರ ಆರೋಪ. ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶಾಂತಕುಮಾರ್ ಮಾತನಾಡಿ, ರಾಜ್ಯ ಸರ್ಕಾರ ಮಂಜೂರು ಮಾಡಿದ್ದ ಸರ್ವೆ ನಂಬರ್ 58ರಲ್ಲಿ ಗುರುಸ್ವಾಮಿ ಹೆಸರಿಗೆ 1 ಎಕರೆ ಜಮೀನು ಇದ್ದು, 1.5 ಎಕರೆ ಕಬಿನಿ ಹಿನ್ನೀರಿನಲ್ಲಿ ಮುಳುಗಡೆಯಾಗಿದೆ. ಇದೇ ಸರ್ವೆ ನಂಬರ್ನಲ್ಲಿ ಎಮ್ಮೆ ಬಸವ ಹಾಗೂ ಅವರ ಪುತ್ರ ಹೊನ್ನಯ್ಯನಿಗೆ ಸೇರಿರುವ 2 ಎಕರೆ ಜಮೀನು, ಗುರುಸ್ವಾಮಿಯ ಉಳಿಕೆ 8.5 ಎಕರೆ ಭೂಮಿಯನ್ನು ಬೆಂಗಳೂರು ಮೂಲದ ಉದ್ಯಮಿಗೆ ಶುಂಠಿ ಬೆಳೆಗೆ 14 ತಿಂಗಳ ಗುತ್ತಿಗೆ ಕರಾರು ಮಾಡಿದ್ದಾರೆ. 8.5 ಎಕರೆ ಮೂಲ ಮಾಲೀಕನ ಮಕ್ಕಳು ಜಮೀನು ದುರಸ್ತಿ ಮಾಡಲು ತಹಸೀಲ್ದಾರ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಭೂಮಿ ಅಳತೆಗೆ ಸರ್ವೆ ಅಧಿಕಾರಿಗಳು ಜಮೀನಿಗೆ ಬಂದಾಗ ಹೊನ್ನಯ್ಯನಿಗೆ ಸೇರಿರುವ ಜಮೀನನ್ನು ಒಟ್ಟಿಗೆ ಸೇರಿಸಿ ದುರಸ್ತಿ ನಡೆಸುವಂತೆ ಅರ್ಜಿ ಸಲ್ಲಿಸಿರುವುದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ನಾವು ಗ್ರಾಮಸ್ಥರು ಹಾಗೂ ಹೋರಾಟಗಾರರು ತಹಸೀಲ್ದಾರ್ ಮತ್ತು ಎಡಿಎಲ್ಆರ್ ಅವರನ್ನು ಭೇಟಿ ಮಾಡಿ ಈ ಸಂಬಂಧ ಆತುರದ ನಿರ್ಧಾರ ಕೈಗೊಳ್ಳದೆ ಪರಿಶೀಲಿಸಿ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದೇವೆ ಎಂದರು.
ವಾಟರ್ ಬೇಸ್ಗೆ ಬರೋಂಥ ಜಮೀನನ್ನು ಈ ಒಂದು ನಾಗರಾಜು ಅನ್ನೋಂಥ ವ್ಯಕ್ತಿ ಅವ್ರದ್ದು ಒಂದು 8.5 ಎಕರೆ ಜಮೀನು ಐತೆ ಅಲ್ಲಿ ಮೇಲ್ಗಡೆ, ಜನರಲ್ ಪ್ರಾಪರ್ಟಿ ಇದು. ಅದು ಜನರಲ್ ಪ್ರಾಪರ್ಟಿ 8.5 ಎಕರೆ ಜಮೀನಿರೋದು, ಇವನು ವಾಟರ್ ಬೇಸಿಗೆ ಬರೋದು, ಎರಡು ಅಟ್ಯಾಚ್ಮೆಂಟ್ ಇದೆ. ಅಟ್ಯಾಚ್ಮೆಂಟ್ ಅಂದರೆ ಅವ್ರು ಪ್ರತ್ಯೇಕವಾಗಿ ಮಾಡ್ತಾವ್ರೆ, ಇವರು ಪ್ರತ್ಯೇಕವಾಗಿ ಮಾಡ್ತಾವ್ರೆ. ಅದರಲ್ಲಿ ಈ ವಾಟರ್ ಬೇಸಿಗೆ ಬರೋಂಥ ಲ್ಯಾಂಡನ್ನು ಇವರು ಅಕ್ರಮಿಸ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ವ್ಯಕ್ತಿಗೆ ಏನು ಮಾಡವ್ರೆ ಅಂದರೆ, ಶುಂಠಿಗೆ ನಮಗೆ ಬೇಕಪ್ಪ ಅಂದ್ಬಿಟ್ಟು ಅಗ್ರಿಮೆಂಟ್ ಮಾಡಿಸ್ಕೊಂಡು ಶುಂಠಿಗೆ ಬೇಕು ಅನ್ನೋ ಉದ್ದೇಶದಿಂದ ಆ ಜಮೀನನ್ನ ಫೆನ್ಸಿಂಗ್ ಹಾಕೊಬಿಟ್ಟವ್ರೆ. ಫೆನ್ಸಿಂಗ್ ಹಾಕೊಬಿಟ್ಟು ಆಮೇಲೆ ಇವರು ದುರಸ್ತಿಗೆ ಹಾಕೊಂಡವ್ರೆ. ಅವ್ರ 8.5 ಎಕರೆ ಜಮೀನು ಐತಲ್ಲ, ಅದನ್ನು ದುರಸ್ತಿಗೆ ಹಾಕೊಂಡವ್ರೆ. ದುರಸ್ತಿಗೆ ಹಾಕೊಂಡು ಅದು ದುರಸ್ತಿಗೆ ಸಂಬಂಧಪಟ್ಟ ಇಲಾಖೆಯವರು ಹೋಗಿ ಇದು ಮಾಡೋ ಗಂಟ ನಮ್ಗೆ ವಿಚಾರ ಗೊತ್ತಾಯಿತು. ನಾವು ಆ ಭಾಗದಲ್ಲಿ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ವಲ್ಲ, ಆ ಟ್ರೈಬಲ್ ಅಡಿಯವರು ಯಾವುದೇ ಕಷ್ಟ ಸುಖ ಏನೇ ಆದರೂ ನಮ್ಮ ಹತ್ರ ಬಂದು ಅವರು ವಿಚಾರ ತಿಳಿಸ್ತಾರೆ. ಆಗ ನಾನು ಹೇಳಿದೆ, ನೀನು ಇದು ಕೊಟ್ಟಿದ್ದಿಲ್ಲಪ್ಪ ಶುಂಠಿಗೆ, ಅದನ್ನು ತಗೊಳ್ಳಿ ಬಿಡು ಅಂತ ಹೇಳಿದೆ. ಇಲ್ಲ ಅಣ್ಣ, ಅವರು ಶುಂಠಿಗೆ ನಾವು ಕೊಟ್ಟಿದ್ದೀವಿ ಅಷ್ಟೇ, 10 ಎಕರೆ ಸೇರಿಸಿ ಬೌಂಡ್ರಿ ಫಿಕ್ಸ್ ಮಾಡಿ ದುರಸ್ತಿ ಮಾಡೋಕ್ಕೆ ಒಂದು ನಮಗೆ ಮೋಸ ಮಾಡ್ತಾವ್ರೆ ಅದಕ್ಕೋಸ್ಕರ ನಾವು ಅದನ್ನು ಡೆಮಾಲಿಸ್ ಮಾಡ್ತೀವಿ ಬೇಲಿನ ಹಂಗೆ ಹಿಂಗೆ ಅನ್ಕೊಂಡು ನನ್ನ ಹತ್ರ ಹೇಳಿದ್ರು. ಆಗ ನಾನು ಸಂಬಂಧಪಟ್ಟ ADLRಗೆ, ಆಮೇಲೆ ತಹಸೀಲ್ದಾರ್ಗೆ ಅವ್ರಿಗೆಲ್ಲ ಒಂದು ದೂರನ್ನ ಸಲ್ಲಿಸಿಯಪ್ಪ ಅಂತೇಳಿ ಅವ್ರ ತಾಲೂಕು ಆಫೀಸಿಗೆ ಕಳಿಸಿ, ತಾಲೂಕು ಕಚೇರಿಯಲ್ಲಿ ದೂರು ಸಲ್ಲಿಸಿ, ಆಮೇಲೆ ADLR ಆಫೀಸ್ಗೆ ಒಂದು ಕಳಿಸಿ ಎಲ್ಲ ಮಾಡಿ ಅದನ್ನು ಪೆಂಡಿಂಗ್ ಆಗಿತ್ತು. ಆಮೇಲೇನು ಇವರು ಬೇಲಿ ಕಿತ್ತಾಕಿದ ಮೇಲೆ ಪುನಃ ಬೇಲಿ ಹಾಕೊಂಡವ್ರೆ. ಆಗೇನು ಬೆಳೆ ಬೆಳ್ಕೊಂಡವ್ರೆ ಹಾಕೊಳ್ಳಿ ಅನ್ನೋ ಉದ್ದೇಶದಿಂದ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕಂದರೆ ಶುಂಠಿ ಬೆಳೆ ಹಾಕಿರೋದ್ರಿಂದ ಅವ್ರು ಕಿತ್ಕೊಂಡ ಮೇಲೆ ಅವ್ರು ಬಿಟ್ಕೊಡ್ತಾರೆ ಜಮೀನ ಬಿಡುವಂಥದ್ದು ನಾವೇ ಅವ್ರಿಗೆ ಐಡಿಯಾ ಗೈಡ್ಲೈನ್ ಮಾಡಿದ್ದು. ಆದರೆ ಈಗ ಮೊನ್ನೆಯಿಂದ ಏನಾಗತ್ತೆ,
ಜಮೀನು ಸಿಕ್ತು ಒಂದು 40 ಎಕರೆ. ಆ 40 ಎಕರೆ ನಮ್ಮವರೇ ಮಾಡ್ತಾ ಇದ್ದದ್ದು ಹೊರತು ಇವ್ರು ಮಾಡ್ತಾ ಇರಲಿಲ್ಲ. ಇವಾಗ ಏನು ಮಾಡಿದ್ರು, ನಮ್ಗೆ 10 ಎಕರೆ ಸೇರೋದೆ, ಇದನ್ನು ನಾವು ಮಾರಾಟ ಮಾಡ್ತೀವಿ ಅಂತ ಹೇಳಿ ನಮ್ಮ ಒನ್ನೈನ್ ಜಮೀನನ್ನ ಭಾರಿ ತಗರಲ್ ಮಾಡಿ ಆ ಕೂಸೈನ್ಗೆ ಕುಡಿಸಿ ತಿನ್ನಿಸಿ ಅವನಿಗೆ ಏನು ಇದು ಅನಾಥಕನಿಗ ಗೊತ್ತಿಲ್ದಿರೋಂಥ ಅನಾಥಕನಿಗ ಕುಡಿಸೋದು ತಿನ್ನಿಸೋದು, ತಗೊಂಡೋಗಿ ಸುಳ್ಳು ಸೈನ್ ಹಾಕ್ಸೋದು, ಈ ರೀತಿ ಮಾಡಿದ್ರು. ನಾವೆಲ್ಲ ಗುಂಪು ಸೇರಿದ್ವು. ಗುಂಪು ಸೇರಿ ಹೋಗಿ ಬೇಲಿ ಕಿತ್ತಾಕಿದ್ವು. ಬೇಲಿ ಕಿತ್ಬಿಟ್ಟು ನಮ್ಮವರೇ ಮಾಡಬೇಕೇ ಹೊರ್ತು ಅಂತ ಹೇಳಿ RI ಬಂದರು, ಶೇಖ್ದಾರ್ ಬಂದರು, ತಹಸೀಲ್ದಾರು ಕೂಡ ಹೋಗಿ ಮಾತು ಭೇಟಿಯಾಗಿ ತಹಸೀಲ್ದಾರ್ ಜೊತೆಲೂ ಮಾತಾಡೋದು, ಸಾರ್ ಹಿಂಗಾಗಿದೆ ಅಂತೇಳಿ ಚಿಕ್ಕಣ್ಣವರು ನಾವು ಇವು ಎಲ್ಲ ಹೋಗಿ ಮಾತಾಡಿದಾಗ ನಿಮ್ಮದು ಏನಿದೆ ನೋಡ್ತೀನಿ ಕಳಿಸ್ಕೊಡ್ತೀನಿ ಇರಪ್ಪ ಅಂತಂದ್ರೆ ಬಂದರು, ಮಾಜೂರು ಮಾಡಿದ್ರು. ಮಾಜೂರು ಮಾಡಿ ಇದು ಒನ್ನೆಯಿಂದೇ ಹೊರ್ತು ಟ್ರೈಬಲ್ದೇ ಹೊರ್ತು ನಮ್ಮದಲ್ಲ, ಅವ್ರದ್ದು ಅಲ್ಲ, ಇದನ್ನು ನಾವು ಮಾರಾಟ ಕೊಡಲ್ಲ ಅಂತ ಹೇಳಿ ಇಲ್ಲಿ ಹಾಸ್ಟ್ಲಲ್ಲಿ ಕುಂತು ಸೈನ್ ಮಾಡಿ ಎಲ್ಲ ಬರವಣಿಗೆ ಮಾಡಿ ನಮ್ಮ ಕೈನಲ್ಲಿ ಸೈನ್ ತಗೊಂಡ್ರು, ನಮ್ಮ ಅಧ್ಯಕ್ಷರ ಕೈನಲ್ಲಿ ಸೈನ್ ತಗೊಂಡ್ರು, ಎಲ್ಲ ಸೈನ್ ಹಾಕೊಟ್ಟು ಇದನ್ನು ಇನ್ನು ಮುಂದೆ ಬಿಡಬೇಡಿ, ಇದು ನಿಮ್ಮದೇ ಜಮೀನು, ನಿಮಗೆ ಸೇರೋದು ಅಂತ ನಮಗೆಲ್ಲ ಒತ್ತಾಯ ಮಾಡಿ ಹೇಳ್ಬಿಟ್ಟು RI ಹೋದರು. ಆಯಿತು ಸರ್ ನಾನು ಮಾಡ್ತೀವಿ ಅಂದ್ಬಿಟ್ಟದೆ. ಸಬ್ ಇನ್ಸ್ಪೆಕ್ಟ್ರ್ ಬಂದರು ನಮ್ಮ ಪ್ಲಾಟ್ಗೆ. ಬಂದಾಗ ಕೂಸೈನ ಕರೆದ್ರು. ಈ ಕರೆದುಬಿಟ್ಟು ನೋಡಪ್ಪ ಇನ್ನು ಬೇಲಿ ಕೀಳೋದು ಬೇಡ ಇಳಿಸು ಅಂತ ಅಂದ್ಬಿಟ್ಟು ಹೊಂಟೋದ್ರು. ಅಲ್ಲಿ ನಾವು ಟೇಷನ್ಗಳ ಹೋಗಿ ಎಲ್ಲ ಕೂತ್ಕೊಂಡು ಮದ್ದು ಮದ್ದು ಎಲ್ಲ ಜನ ಕೂತ್ಕೊಂಡು ಮಾತಾಡುವಾಗ ನಿಮ್ಮನ್ನು ನಾವು ಶುಂಠಿ ಹಾಕಿರೋದನ್ನ 14 ತಿಂಗಳು, 14 ತಿಂಗಳಿಗೆ ನಿಮ್ಗೆ ಜಮೀನು ಕೊಡಿಸ್ತೀವಿ, ಆ ಜಮೀನ ಯಾರು ಮಾಡೋಕ್ಕೆ ಕೂಡ್ದು ಮಾರಾಟಕ್ಕೆ ಕೊಡಿಸಲ್ಲ ಅಂತ ಹೇಳಿ ನಮ್ಮ ಸಬ್ ಇನ್ಸ್ಪೆಕ್ಟ್ರ್ ಹೇಳಿದ್ರು. ಹೇಳಿದಾಗ ನಾವು ಅದಕ್ಕೆಲ್ಲ ಒಪ್ಪಿಯಾಗಿ.
ಇಲ್ಲಿ ಊರು ಕಟ್ಟಿಗೆ ಕೂತ್ಕೊಂಡು ಮನೆ ಕಟ್ಟಿ ಅಂದ್ಬಿಟ್ಟು ಟ್ರೈಬಲ್ಸ್ ಜಮೀನೆಲ್ಲ ತಂದು ನಮ್ಮದೇ ಅಂದ್ಬಿಟ್ಟು ತಮ್ಮ ಹೆಸ್ರಿಗೆಲ್ಲನೂ ಸಾಗುವಳಿ ಪಟ್ಟೆ ಆಳು ಮೂಳನ್ನೆಲ್ಲ ಮಾಡಿ ಮಡಿಕೊಂಡು ಇವತ್ತು ಮನೆಯೇ ಕೀಳಕ್ಕೆ ಬರ್ತಾರೆ. ಅದಕ್ಕೆ ಮನೆ ಕೀಳ್ತೀವಿ ಅಂತ ಅಂದರೆ ನಾವು ಕೀಳೋದಕ್ಕೆ ಬಿಡೋಲ್ಲ. ನಮ್ಮ ಜಮೀನು ಎಲ್ಲಿ ಗಂಟ ಇದೆಯೋ ಅಲ್ಲಿ ಗಂಟ ಬಿಟ್ಟು ಬಿಡಲಿ, ತಾವು ಎಲ್ಲಿ ತಮ್ಮ ಜಮೀನು ಎಷ್ಟು ಎಕರೆ ಇದೆಯೋ ಅದನ್ನ ಮಾಡ್ಕೊಂಡು ಹೋಗಲಿ. ನಾವಂತೂ ಈ ಜಮೀನನ್ನ ಒನ್ನೈನ ಜಮೀನು ಅದು ಒನ್ನಯ್ಯ ಇದ್ದಿದ್ರೆ ಅವನು ಕೈ ಕಾಲು ಇತ್ತಿಲ್ಲ, ಅವನು ಹೋದ. ಎರಡು ಮಕ್ಕಳವೆ, ಅವಕ್ಕೇನು ಗೊತ್ತಿಲ್ಲ. ಅದಕ್ಕೆ ಜಮೀನು ನಮ್ಮದೇ ಅಂದ್ಬಿಟ್ಟು ನಮ್ಮ ಮನೆ ಗಂಟ್ಲು ಬಂದುಬಿಟ್ಟವ್ರೆ. ಯಾಕೆ ಇವ್ರಿಗೆ ಗೊತ್ತಿಲ್ಲ, ಟ್ರೈಬಲ್ಸ್ಗೆ ಏನು ಗೊತ್ತಿಲ್ಲ, ನಾವು ಏನು ಬೇಕಾದರೂ ಮಾಡ್ಬೋದು, ಅವ್ರ ಆಸ್ತಿ ನಾವು ಹೊಡ್ಕೋಬೋದು, ನಾವು ದೊಡ್ಡವ್ರು ಆಗ್ಬೋದು ಅನ್ನೋಂಥದಕ್ಕೆ ಆ ರೀತಿ ಮಾಡ್ಕೊ ಹೋಯ್ತಾರೆ ಸರ್. ಅದಕ್ಕೆ ನಾವು ಇಲ್ಲಿಗಂಟು ಹೋರಾಟ ಮಾಡೀವಿ, ಇನ್ನು ಮುಂದೇನು ಹೋರಾಟ ಮಾಡ್ತೀವಿ. ಜಾಗ ಮಾತ್ರ ಕೊಡೋಕೆ ಬರಲ್ಲ ನಾವು, ಅದು ನಮ್ಮದೇ ಅಲ್ಲದೆ ಹೊರತು ಇನ್ನು ಅವ್ರದ್ದಲ್ಲ. ಇನ್ನು ಜಾಗಕ್ಕೆ ಇನ್ನೊಂದು ಸರಿ ಬಂದ ಮೇಲೆ ಅವ್ರು ಏನಾಯ್ತಾರೋ ನಾವೇನಾಯ್ತೀವಿ ಅನ್ನೋದು ನಮಗೆ ಗೊತ್ತಿಲ್ಲ. ನಾವು ಇಲ್ಲಿಗಂಟು ನಿಧಾನಕ್ಕೆ ಬಂದೀವಿ ಸರ್, ಸಮಾಧಾನದಲ್ಲಿ ಹೋಗಿದ್ದೀವಿ. ಒಬ್ರಿಗೆ ಅವ್ರ ಮನೆಯವ್ರಿಗೂ ತೊಂದರೆ ಕೊಟ್ಟಿಲ್ಲ. ಅದಕ್ಕೆ ಈಗ ನಮ್ಮ ಜಮೀನು ಬಿಟ್ಟು ತಮ್ಮದು ಏನಿದೆಯೋ, ಎಷ್ಟು ಎಕರೆ ಇದೆಯೋ ಅದನ್ನ ಬೇಕಾದ್ರೆ ಮಾರಾಟ ಮಾಡ್ಕೊಳ್ಳಿ. ನಮ್ಮದೇ 58ನೇ ಸರ್ವೆ ನಂಬರ್ನದು ಒನ್ನೈನು ಜಮೀನಿಗೆ ಮಾತ್ರ ನಾವು ಜಾಗ ಕೊಡಲ್ಲ. ತಾವು ಏರನೇ ಕರ್ಕ ಬರಲಿ, ಅವರು ದೊಡ್ಡ ಅಧಿಕಾರಿನೇ ಕರ್ಕ ಬರಲಿ, ಅದಕ್ಕೆ ನಾವಂತೂ ಜಾಗ ಮಾತ್ರ ಕೊಡಲ್ಲ. ಕೊಟ್ಟ ಮೇಲೆ ನಾವು ಇದ್ದಷ್ಟು ಕೀಳಾಗೋಯ್ತೀವಿ. ನಾವು ಆ ಜಮೀನು ಬಿಟ್ಟು ಬಿಟ್ಟ ಮೇಲೆ ಇನ್ನು ನಾವು ಸತ್ತಾಗಿಯೇ ಟ್ರೈಬಲ್ಸ್ ಇಲ್ಲ ಅನ್ನಂಗೆ ಆಗೋಯ್ತದೆ. ಅದಕ್ಕೆ ಇನ್ನೊಬ್ರ ಜಮೀನಿಗೆ ನಾವು ಆಸೆ ಮಾಡಲ್ಲ, ಅವ್ರ ಆಸ್ತಿಗೆ ನಾವು ಆಸೆ ಮಾಡ್ತಾ ಇಲ್ಲ. ನಮ್ಮ ಆಸ್ತಿಗೆ ಬೇಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇನ್ನು ಮುಂದೇನು ಅವರು ಪುನಃ ಮಿಕ್ಮೀರಿ ಬಂದರೂ ಕೂಡ ನಾವು ಜಾಗ ಕೊಡಲ್ಲ. ಇಷ್ಟು ಹೇಳ್ತೀನಿ ಸರ್ ನಾವು.
ಏನು ನಿಮ್ಮ ಹೆಸರು ಹೇಳಿ.
ದೇವ್.